ಲಾರ್ಡ್. ದೇವರ ಪರಿಶುದ್ಧರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಬನ್ನಿ, ಈ ದಿನದಲ್ಲಿ ಪ್ರಾರ್ಥನೆ ಮಹತ್ವದ ಕುರಿತಾಗಿ ಧ್ಯಾನಿಸೋಣ. ಆತ್ಮೀಯರೇ, ನಮ್ಮಲ್ಲಿ ಅನೇಕ ಪ್ರಶ್ನೆಗಳಿರಬಹುದು, ನಾವು ಯಾಕೆ ಪ್ರಾರ್ಥನೆ ಮಾಡಬೇಕೆಂಬುದಾಗಿ. ಕೆಲವೊಂದು ಉದಾಹರಣೆಗಳೊಂದಿಗೆ ಈ ದಿನ ಪ್ರಾರ್ಥನೆಯ ಮಹತ್ವವನ್ನು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಪ್ರಾರ್ಥನೆಯು ಜೀವಿಸಲಿಕ್ಕೆ ಪ್ರಮುಖವಾದಂಥ ಉಸಿರಾಗಿದೆ ಪ್ರಿಯರೇ. ಇದು ಜಯಭರಿತ ಜೀವಿತಕ್ಕೆ ಬಲವನ್ನುಂಟು ಮಾಡುವಂಥದ್ದಾಗಿದ್ದು, ಇದು ಉದಾಹರಣೆಗಾಗಿ ಬ್ಯಾಟ್ರಿ ಚಾರ್ಜರ ಕುರಿತಾಗಿ ನಾನು ನಿಮಗೆ ಇಲ್ಲಿ ಈ ಒಂದು ಕಾರ್ಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಪ್ರಾರ್ಥನೆಗೆ ಉದಾಹರಣೆಯಾಗಿ ಇಲ್ಲಿ ಹೇಳುವುದಕ್ಕೆ ಇಷ್ಟಪಡುವುದೇನೆಂದರೆ, ಬ್ಯಾಟ್ರಿಯು ಬೆಳಕನ್ನು ಮತ್ತು ಹೊಳಪನ್ನು ನೀಡಲಿಕ್ಕೆ ಚಾರ್ಜ್ ಮಾಡುವುದು ಹೇಗೆ ಅವಶ್ಯವಾಗಿದೆಯೋ ಹಾಗೆಯೇ ನಮ್ಮ ಆತ್ಮಿಕ ಜೀವನದಲ್ಲಿ ಪ್ರಾರ್ಥನೆ ಎಂಬ ಚಾರ್ಜ್ ಆಗದಿದ್ದರೆ ಮಾತ್ರ ಈ ಕತ್ತಲೆಯ ಲೋಕದಲ್ಲಿ ನಾವು ಬೆಳಕನ್ನು ಮತ್ತು ಹೊಳಪನ್ನು ನೀಡುವುದಕ್ಕೆ ಅಸಾಧ್ಯ. ಬ್ಯಾಟರಿ ವಿದ್ಯುತ್ ಶಕ್ತಿಯಿಂದ ಚಾರ್ಜ್ ಆಗಿದ್ದರೆ ಮಾತ್ರ ಅದು ಬೆಳಗುತ್ತದೆ ಪ್ರಿಯರೇ. ಚಾರ್ಜ್ ಆಗಲಿಕ್ಕೆ ಸಮಯ ಬಹಳ ಅವಶ್ಯವಾಗಿರುತ್ತದೆ. ಯಾವುದೇ ತುರ್ತು ರೀತಿಯ ಚಾರ್ಜನ್ನು ವ್ಯವಸ್ಥೆ ಇರುವುದಿಲ್ಲ. ಅದಕ್ಕೆ ಸಮಯ ಕೊಡುವುದು ಒಂದೇ ಮಾರ್ಗವಾಗಿದೆ. ಹಾಗಾಗಿ ಈ ಲೋಕದಲ್ಲಿ ಯಶಸ್ವಿ ಮತ್ತು ಸಮೃದ್ಧಿ ಜೀವಿತವನ್ನು ನಡೆಸಲು ಪ್ರಾರ್ಥನೆಯಲ್ಲಿ ನಮ್ಮ ಸಮಯವನ್ನು ಕಳೆಯುವುದು ಬಹಳ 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 ಅವಶ್ಯವಾಗಿದೆ ಪ್ರಿಯರೇ. ನಾವು ಬ್ಯಾಟರಿಯ ಹಾಗೆಯೂ ದೇವರು ವಿದ್ಯುತ್ ಶಕ್ತಿಯು ಮತ್ತು ನಮ್ಮ ಪ್ರಾರ್ಥನಾ ಸಮಯ ಚಾರ್ಜ್ ಆಗುವ ಹಾಗೆ ಇದೆ ಎಂದು ನಾನು ಹೋಲಿಸಿದ್ದೇನೆ. ವಿದ್ಯುತ್ ಶಕ್ತಿಯಂತೆ ಇರುವ ಪವಿತ್ರಾತ್ಮ ದೇವರೊಂದಿಗಿನ ಚಾರ್ಜ್ ಪ್ರಾರ್ಥನೆ ಸಮಯದಲ್ಲಿ ಆಗದ ಹೊರತು ನಮ್ಮಲ್ಲಿ ಶಕ್ತಿ ಇರುವುದೇ ಇಲ್ಲ ಪ್ರಿಯರೇ. ಲೂಕನ್ ಬರೆದ ಸುವಾರ್ತೆ 4ನೇ ಅಧ್ಯಾಯ 1ರಲ್ಲಿ ಹೀಗೆ ಓದ್ತೇವೆ, ಏಸು ಪವಿತ್ರಾತ್ಮ ಭರಿತನಾಗಿದ್ದನು ಎಂದು ಹೇಳುತ್ತದೆ. ಆದರೆ ವಚನ 14ನವರೆಗೆ ನಾವು ಓದುವಾಗ ಸತ್ಯವೇದವು ಆತನು ಪವಿತ್ರಾತ್ಮನ ಶಕ್ತಿಯಿಂದ ತುಂಬಲ್ಪಟ್ಟನು ಎಂದು ಹೇಳುವುದಿಲ್ಲ. 40 ದಿವಸಗಳ ಉಪವಾಸದ ಪ್ರಾರ್ಥನೆಯ ನಂತರ ಆತನು ಪವಿತ್ರಾತ್ಮನ ಶಕ್ತಿಯಿಂದ ತುಂಬಲ್ಪಟ್ಟು ಹಿಂದಿರುಗಿದನು ಎಂದು ವಚನ 14 ಹೇಳುತ್ತದೆ ಪ್ರಿಯರೇ. ಹಾಗಾದರೆ ಈ ವಾಕ್ಯದ ಪ್ರಕಾರ ನಾವು ಸಹ ಪವಿತ್ರಾತ್ಮನಿಂದ ತುಂಬಲ್ಪಟ್ಟಿದ್ದರೂ ಪ್ರಾರ್ಥನೆ ಮಾಡುವ ತನಕ ಯಾವುದೇ ಬಲವು ನಮ್ಮಲ್ಲಿ ವ್ಯಕ್ತವಾಗುವುದಿಲ್ಲ. ನಾವು ಪ್ರಾರ್ಥನೆಯಲ್ಲಿ ಆತನೊಂದಿಗೆ ಸಮಯವನ್ನು ಕಳೆಯುವಾಗ ಮಾತ್ರ ದೇವರ ಶಕ್ತಿಯು ನಮ್ಮಲ್ಲಿ ವ್ಯಕ್ತವಾಗುತ್ತದೆ ಪ್ರಿಯರೇ. ಅನೇಕ ವರ್ಷಗಳಿಂದ ನಾವು ವಿಶ್ವಾಸಿಗಳಾಗಿ ಪವಿತ್ರಾತ್ಮನಿಂದ ತುಂಬಲ್ಪಟ್ಟವರಾಗಿದ್ದಾಗ್ಯೂ ನಾವು ಪ್ರಾರ್ಥನೆಯಲ್ಲಿ ಸಮಯ ಕಳೆಯದೆ ಹೋದರೆ ಆತ್ಮಿಕ ಲೋಕದಲ್ಲಿರುವ ದೇವರ ಶಕ್ತಿಯು ಸ್ವಾಭಾವಿಕ ಲೋಕದಲ್ಲಿ ವ್ಯಕ್ತವಾಗುವುದಿಲ್ಲ. ಅನೇಕರ ಜೀವಿತದಲ್ಲಿ ಯಾಕೆ ದೇವರ ಶಕ್ತಿಯನ್ನು ಕಾಣಲಿಕ್ಕೆ ಆಗುತ್ತಿಲ್ಲ? ಯಾಕಂದರೆ ನಾವು ಪ್ರಾರ್ಥನೆಯಲ್ಲಿ ದೇವರೊಂದಿಗೆ ಹೆಚ್ಚಿನ ಸಮಯವನ್ನು ಕಳೀತಾ ಇಲ್ಲ. ನಮ್ಮೆಲ್ಲರಿಗೆ ಎಲ್ಲವನ್ನು ಮಾಡಲು ಸಮಯ ಉಂಟು, ಆದರೆ ನಾವು ಜೀವಿಸಲಿಕ್ಕೆ ಸಮಯವನ್ನು ಕೊಟ್ಟ ದೇವರೊಂದಿಗೆ ಇರಲಿಕ್ಕೆ ಮಾತ್ರ ಸಮಯವಿಲ್ಲವೆಂಬುದಾಗಿ ಹೇಳ್ತೇವೆ.
ಪ್ರಾರ್ಥನೆ ಮೂಲಕ ಮಾತ್ರ ನಮ್ಮ ಜೀವಿತದಲ್ಲಿ ಆತನ ಬಲವೂ ಬಿಡುಗಡೆ ಆಗುತ್ತದೆ ಪ್ರಿಯರೇ. ಒಂದು ವೇಳೆ ನಿನ್ನ ಜೀವಿತದಲ್ಲಿ ಹೆಚ್ಚು ದೇವರ ಶಕ್ತಿಯು ಕಾರ್ಯ ಮಾಡಲು ನೀನು ಬಯಸುವುದಾದರೆ ಆತನ ಪ್ರಸನ್ನತೆಯಲ್ಲಿ ನೀನು ಹೆಚ್ಚು ಸಮಯ ಕಳೆಯಬೇಕಾಗಿದೆ. ಕಡಿಮೆ ಸಮಯ ಕಡಿಮೆ ಶಕ್ತಿ, ಹೆಚ್ಚು ಸಮಯ ಹೆಚ್ಚು ಶಕ್ತಿ, ಆಯ್ಕೆ ನಿನ್ನದಾಗಿದೆ. ಇನ್ನು ಮುಂದಿನ ಅನೇಕ ಪ್ರಾರ್ಥನೆ ವಿಷಯಗಳನ್ನು ನಾವು ಧ್ಯಾನ ಮಾಡೋಣ. ಒಂದು ವೇಳೆ ನೀನು ಪ್ರಾರ್ಥಿಸುವುದನ್ನು ನಿಲ್ಲಿಸಿದರೆ ನೀನು ಚಾರ್ಜ್ ಅಂದರೆ ನಿನ್ನ ಬಲ ಇಲ್ಲದವನಾಗಿರುತ್ತಿ. ಕಾರ್, ಬೈಕ್, ಲಾರಿ ಈ ಥರ ಯಾವುದೇ ವಾಹನಗಳು ಸ್ಟಾರ್ಟ್ ಮಾಡಲು ಹೋಗುವುದಾದರೆ ಅದರಲ್ಲಿರುವ ಬ್ಯಾಟ್ರಿಯು ಚಾರ್ಜ್ ಆಗಿರಲೇಬೇಕು. ಇಲ್ಲವಾದರೆ ವಾಹನವು ಮುಂದೆ ಸಾಗಲು ಸಾಧ್ಯವಾಗುವುದಿಲ್ಲ ಪ್ರಿಯರೇ, ಅವರ ಯಂತ್ರಗಳು ಚಲಿಸುವುದಿಲ್ಲ. ಹಾಗಾಗಿ ಪ್ರಾರ್ಥನಾ ರಹಿತ ಜೀವಿತವು ಬಲವಿಲ್ಲದ ಜೀವಿತವಾಗಿದೆ. ನೀನು ಜಯ ಹೊಂದಿ ಆಶೀರ್ವದಿಸಲ್ಪಡಲು ಪ್ರಾರ್ಥನೆ ಮುಖಾಂತರ ಬರುವ ದೇವರ ಶಕ್ತಿಯು ಯಾವಾಗಲೂ ತುಂಬಿದವನಾಗಿದ್ದು ಆತನ ಮಕ್ಕಳು ಒಳ್ಳೆಯ ಆರೋಗ್ಯ ಮತ್ತು ಸಮೃದ್ಧಿಯಲ್ಲಿ ಯಾವಾಗಲೂ ಇರಬೇಕೆಂಬುದು ದೇವರ ಚಿತ್ತವಾಗಿದೆ. ನಮ್ಮ ಜೀವಿತದಲ್ಲಿ ಇದನ್ನು ಪಡೆದುಕೊಳ್ಳಬೇಕಾದರೆ ಪ್ರಾರ್ಥನೆಯು ಬಹಳ ಪ್ರಾಮುಖ್ಯವಾಗಿದೆ. ಇದನ್ನು ಬಿಟ್ಟರೆ ಅವುಗಳನ್ನು ಹೊಂದಿಕೊಳ್ಳಲಿಕ್ಕೆ ಬೇರೊಂದು ಮಾರ್ಗವೇ ಇಲ್ಲ ಪ್ರಿಯರೇ. ಕ್ರೂಜಲ್ಲಿ ಯೇಸು ಕ್ರಿಸ್ತನು ಬಲಿಯಾದ ಮೂಲಕ ನಮ್ಮ ಜೀವನಕ್ಕೆ ಬೇಕಾದ ಎಲ್ಲ ಆಶೀರ್ವಾದಗಳನ್ನು ಸಿದ್ಧಪಡಿಸಿದ್ದಾನೆ. ಆದರೆ ಅವುಗಳನ್ನು ಹೊಂದಿಕೊಳ್ಳುವುದಕ್ಕೆ ನಾವು ಪ್ರಾರ್ಥನೆಯಲ್ಲಿ ಆತನೊಂದಿಗೆ ಬಹಳದ ಹತ್ತಿರ ಸಂಬಂಧವನ್ನು ಹೊಂದಿರುವುದು ಅವಶ್ಯವಾಗಿದೆ. ದೇವರು ತಾನೇ ನಿಮ್ಮನ್ನು ಈ ವಾಕ್ಯಗಳ ಮೂಲಕ ಆಶೀರ್ವಾದ ಮಾಡಲಿ. ಇನ್ನೂ ಅಧಿಕವಾದಂಥ ಪ್ರಾರ್ಥನೆ ಕುರಿತಾಗಿ ನಾಳೆ ದಿನದಲ್ಲಿ ಧ್ಯಾನ ಮಾಡೋಣ. ದೇವರು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. Praise the Lord.